Audio Jungle.
ನೀವು ನೋಡ್ತಿದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಮಾಜಿ ಪ್ರಧಾನ ಮಂತ್ರಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಹಾಗೂ ಪತ್ರಕರ್ತ ಆಲೂರು ಸುರೇಶ್ ಅವರ ನಿಧನಕ್ಕೆ ಇಂದು ತಾಲೂಕು ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು, ಪದಾಧಿಕಾರಿಗಳು ಸಂತಾಪ ಸೂಚಿಸಿದರು.
ನಂತರ ಪತ್ರಕರ್ತರ ಸಂಘದ ಅಧ್ಯಕ್ಷ ಪೃಥ್ವಿ ಜಯರಾಮ್ ಮಾತನಾಡಿ, ತಾಲೂಕಿನಲ್ಲಿ ಆಲೂರು ಮಿತ್ರ ಪತ್ರಿಕೆಯ ಸಂಪಾದಕರಾಗಿ ಹಾಗೂ ಸ್ಥಳೀಯ ಪತ್ರಿಕೆಯ ವರದಿಗಾರನಾಗಿ ತಮ್ಮ ಅನನ್ಯ ಸೇವೆ ಸಲ್ಲಿಸಿದ್ದರು. ಆದರೆ ಅನಾರೋಗ್ಯದಿಂದ ಬಳಲುತ್ತಿದ್ದು ನಿನ್ನೆ ಕೊನೆಯುಸಿರೆಳೆದಿದ್ದಾರೆ. ಅವರ ನಿಧನದ ಸುದ್ದಿ ಕೇಳಿ ಬಹಳ ದುಃಖವಾಯಿತು. ತಾಲೂಕಿನಲ್ಲಿ ಉತ್ತಮ ಬೆಳವಣಿಗೆಯ ಮೂಲಕ ಮಾಧ್ಯಮ ಬೆಳವಣಿಗೆಯ ಕೊಂಡಿಯಾಗಿದ್ದರು. ಪ್ರಾಮಾಣಿಕತೆಗೆ ಹೆಸರಾಗಿದ್ದರು. ಗ್ರಾಮೀಣ ಭಾಗದ ಒಬ್ಬ ವ್ಯಕ್ತಿಯೊಬ್ಬ ಪತ್ರಿಕೆಯ ಸಂಪಾದಕನಾಗಿ ಹಾಗೂ ತಮ್ಮ ಬರವಣಿಗೆ ಮೂಲಕ ನಮಗೆ ಮಾದರಿಯಾಗಿದ್ದರು. ಮಾಧ್ಯಮ ಲೋಕಕ್ಕೆ ತಾಲೂಕಿನಲ್ಲಿ ಎಲ್ಲರಿಗೂ ಪರಿಚಿತರಾಗಿದ್ದರು. ಶ್ರೀಯುತರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಹಾಗೂ ಅವರ ಕುಟುಂಬ ವರ್ಗಕ್ಕೆ ದುಃಖ ಭರಿಸುವ ಶಕ್ತಿಯನ್ನು ಭಗವಂತ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದು ಸಂತಾಪ ಸೂಚಿಸಿದರು. ಮಾಜಿ ಅಧ್ಯಕ್ಷ ನಟರಾಜ್ ನಾಕಲಗೂಡು ಮಾತನಾಡಿ, ಗ್ರಾಮೀಣ ಭಾಗದ ಪತ್ರಕರ್ತನಾಗಿ ತಾಲೂಕು ಸಂಘದಲ್ಲಿ ಅನೇಕ ವರ್ಷಗಳಿಂದ ಕರ್ತವ್ಯ ನಿರ್ವಹಿಸಿದ್ದಾರೆ. ತಮ್ಮ ಹರಿತವಾದ ಲೇಖನ ಮೂಲಕ ಹೆಸರುವಾಸಿಯಾಗಿದ್ದವರು. ಕಳೆದ ದಿನಗಳಿಂದ ಅನಾರೋಗ್ಯಕ್ಕೆ ತುತ್ತಾಗಿ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ಸಾವನ್ನಪ್ಪಿದ್ದಾರೆ. ಅವರ ನಿಧನ ನಮಗೆ ಹಾಗೂ ಸಂಘಕ್ಕೆ ನೋವು ತಂದಿದೆ ಹೇಳಿ ಸಂತಾಪ ಸೂಚಿಸಿ ಮೌನಾಚರಣೆ ಮಾಡುವ ಮೂಲಕ ಮೃತರ ಆತ್ಮಕ್ಕೆ ಶಾಂತಿ ಕೋರಿದರು. ಮಾಜಿ ಅಧ್ಯಕ್ಷ ಎಂಪಿ ಹರೀಶ್ ಮಾತನಾಡಿ, ಪತ್ರಕರ್ತರ ಸಂಘಟನೆಯಲ್ಲಿ ಅವರಿಗಿದ್ದ ಬದ್ಧತೆ, ಸಮಾಜಮುಖಿಯಾಗಿ ತೊಡಗಿಸಿಕೊಳ್ಳುವ ಪರಿ ನಿಜಕ್ಕೂ ಶ್ಲಾಘನೀಯ. ಸಂಘದ ಏಳಿಗೆಗೆ ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ದ ಸುರೇಶ್ ಅವರ ನಿಧನ ಸುದ್ದಿ ಮನೆಗೆ ತುಂಬಲಾರದ ನಷ್ಟ ಎಂದು ಸಂತಾಪ ಸೂಚಿಸಿದರು.
ಇವತ್ತು ನಮ್ಮ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಮಾಜಿ ಪ್ರಧಾನಮಂತ್ರಿಗಳಾದಂತಹ ಮನಮೋಹನ್ ಸಿಂಗ್ ಅವರಿಗೆ ಮತ್ತು ನಮ್ಮ ಹಿರಿಯ ಪತ್ರಕರ್ತರು ಹಳೇ ಆಲೂರು ಸುರೇಶ್ ಅವರು, ಹಾಸ್ ಅವರ ತಂದೆ ಹಾಸ್ಯ ಕಲಾವಿದರು ನಾಗರಾಜ್ ಅವರು ಅವರ ಮಗ, ಮತ್ತು ಆಲೂರಿನಲ್ಲಿ ಪ್ರಪ್ರಥಮವಾಗಿ ಸ್ಥಳೀಯ ತಾಲೂಕು ಮಟ್ಟದ ಒಂದು ಪತ್ರಿಕೆಯನ್ನು ಕೂಡ ನಡೆಸಿದಂಥವರು. ತುಂಬ ಆಕ್ಟಿವ್ ಆಗಿ ನಮ್ಮ ಸಂಘದ ಜೊತೆ ಒಡನಾಟವನ್ನು ಇಟ್ಕೊಂಡು ನಮ್ಮ ಸಂಘದೊಳಗೆ ಸದಸ್ಯರಾಗಿ ಮತ್ತು ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಾಯಿದ್ರು. ಇತ್ ಒಂದು ಹಲವಾರು ವರ್ಷಗಳಿಂದ ಅನಾರೋಗ್ಯದ ಕಾರಣದಿಂದ ಒಂದು ಏನು ಅವರು ಪತ್ರಿಕಾ ಕ್ಷೇತ್ರದಿಂದ ಮತ್ತು ಸಾರ್ವಜನಿಕ ಕ್ಷೇತ್ರದಿಂದ ನಿವೃತ್ತಿ ಅಂತಲೇ ಹೇಳ್ಬೋದು. ಆ ರೀತಿ ಒಂದು ಅವರಿಗೆ ಅನಾರೋಗ್ಯದ ಒಂದು ಸಮಸ್ಯೆಯಾಗಿ ಅವರು ಮನೆಯಲ್ಲೇ ಇದ್ಕೊಂಡು ನಿನ್ನೆ ಅವರು ಏನು ಕೊನೆ ಉಸಿರು ಎಳೆದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮತ್ತು ಅವ್ರ ಕುಟುಂಬಕ್ಕೆ ಒಂದು ಧೈರ್ಯವಾಗಿ ಸಂಘನೂ ಕೂಡ ಇರುತ್ತೆ, ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೀವಿ.
ಹಿರಿಯ ಪತ್ರಕರ್ತರು ಹಾಗೂ ನಮ್ಮ ಜೊತೆಯಲ್ಲಿ ಕಳೆದ ಇಪ್ಪತ್ತು ವರ್ಷದಿಂದಲೂ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದಂತಹ ಸುರೇಶ್ ಅವರು ನಿನ್ನೆ ಅಕಾಲಿಕ ಅಂದರೆ ಅನಾರೋ ಅನಾರೋಗ್ಯದಿಂದ ಸಾವನ್ನಪ್ಪಿದ್ದು ಅವರ ಒಂದು ಸಂತಾಪ ಸೂಚನೆಯನ್ನು ನಮ್ಮ ಆಲೂರು ಕಾರ್ಯನಿರತ ಪತ್ರ ಸಂಘದಲ್ಲಿ ಇವತ್ತು ಅವರಿಗೆ ಸಂತಾಪ ಸೂಚನೆಯನ್ನು ಅರ್ಪಿಸಲಾಯಿತು. ನಮ್ಮ ಹಿರಿಯ ಹರೀಶಣ್ಣ ಹೇಳಿದಂಗೆ ಉತ್ತಮವಾದ ಪತ್ರಕರ್ತರು. ಅವರಿಗೆ ರಾಜ್ಯ ಪ್ರಶಸ್ತಿ ಕೂಡ ಒಂದು ಲಭಿಸಿತ್ತು. ನಮ್ಮ ಆಲೂರು ತಾಲೂಕಿನ ಪ್ರಪ್ರಥಮವಾಗಿ ಅವರು ಆಲೂರು ಮಿತ್ರ ಎಂಬ ಪತ್ರಿಕೆಯನ್ನು ಕೂಡ ಒಂದು ಸ ಒಂದು ಸ್ಥಾಪನೆ ಮಾಡುವ ಮೂಲಕ ಆಲೂರು ತಾಲೂಕಿನ ಒಂದು ಪತ್ರಿಕೋದ್ಯಮವನ್ನು ಸ್ಥಾಪನೆ ಮಾಡಿದರು. ಹಾಗೆಯೇ ಅವರ ತಂದೆ ಹಾಸ್ಯ ಕಲಾವಿದರು ಹಳೆ ಆಲೂರು ನಾಗರಾಜ ಅಂತ ಜಿಲ್ಲೆಯಲ್ಲೇ ಚಿರಪರಿಚಿತರಾಗಿದ್ದರು. ಅವರ ಮಗ ಇವತ್ತು ನಿನ್ನೆ ಸಾವನ್ನಪ್ಪಿದ್ದು ನಿಜವಾಗ್ಲೂ ನಮ್ಮ ಪತ್ರಿಕೋದ್ಯಮಕ್ಕೆ ಮತ್ತು ಅವರ ಕುಟುಂಬಕ್ಕೆ ತುಂಬಲಾರದ ನಷ್ಟವನ್ನು ಉಂಟು ಮಾಡಿದೆ. ಅದರಿಂದ ಇವತ್ತು ಅವರ ಸಂತಾಪ ಸೂಚಿಸ್ತಾ ಇದೆ. ಹಾಗೆಯೇ ಮಾಜಿ ಪ್ರಧಾನಮಂತ್ರಿಗಳು ಆದಂತಹ ಮನಮೋಹನ್ ಸಿಂಗ್ ಅವರು ಕೂಡ ಸಾವನ್ನಪ್ಪಿದ್ದು ಕೂಡ ನಮ್ಮ ದೇಶಕ್ಕೆ ಒಂದು ಅಪಾರ ನಷ್ಟವಾಗಿದೆ. ಅವರು ಕೂಡ ಸಂತಾಪ ಸೂಚಿಸುತ್ತಾ ನಮ್ಮ ಆಲೂರು ಕಾರ್ಯನಿರತ ಪತ್ರ ಸಂಘ ಮತ್ತು ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಸಂತಾಪ ಸೂಚಿಸ್ತಾರೆ.
ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಮಾಜಿ ಅಧ್ಯಕ್ಷ ಎಂಪಿ ಹರೀಶ್, ಪತ್ರಕರ್ತ ಪ್ರದೀಪ್, ರುದ್ರಕುಮಾರ್, ಕಬೀರ್ ಅಹಮದ್, ಸತೀಶ್ ಇದ್ದರು. Pradeep, TV forty six Malenadu news, Alur.